ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡೆ. ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ. ನಾವು ಕಾಂತಾರ ಮೂವಿ ನೋಡೋಣ ಅಂತ ಹೇಳಿ ಚನ್ನರಾಯಪಟ್ಟಣಕ್ಕೆ ಬಂದಿದ್ದೀವಿ. ಅಲ್ಲೆಲ್ಲೂ ಟಿಕೆಟ್ ಸಿಗಲಿಲ್ಲ. ಒಂದು ವಾರದಿಂದನೂ ಟ್ರೈ ಮಾಡ್ತಿದ್ದೀವಿ ಗೊತ್ತಾ, ಒಂದು ವಾರದಿಂದನೂ ಟಿಕೆಟ್ ಸಿಕ್ಕಿರಲಿಲ್ಲ. ಅಪ್ಪ ಅಮ್ಮ ಬೇರೆ ಬಂದಿದ್ದರು, ಮತ್ತು ಅವರು ಊರಿಗೆ ಹೋಗಬೇಕು ಅಂತಾರೆ ಅಂದ್ಬಿಟ್ಟು ನಾವು ಅರ್ಜೆಂಟ್ ಅರ್ಜೆಂಟಲ್ಲಿ ಟಿಕೆಟ್ ಬುಕ್ ಮಾಡಿಬಿಟ್ವಿ. ಚನ್ನರಾಯಪಟ್ಟಣದಲ್ಲಿ ನಮಗೆ ಫುಲ್ ಐದು ಸೀಟ್ ಟಿಕೆಟ್ ಸಿಕ್ತು. ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ವಿ ಕಾಂತಾರ ಮೂವಿ ನೋಡೋಣ ಅಂಥೇಳಿ. ಅದು ನನ್ನ ತಮ್ಮನ ಫೋರ್ಸು, ಹೋಗಿ ನೋಡ್ಕೊಂಬನ್ನಿ. ನನ್ನ ತಮ್ಮ ತುಂಬ ಫೋರ್ಸ್ ಮಾಡ್ದ, ಹೋಗಿ ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿದೆ. ಅವನು ಬೆಂಗಳೂರಲ್ಲಿ ನೋಡಿದ್ದ. ಹಾಗೆಯೇ ನಮಗೂ ಅಂದರೆ ನಾವು ಇವಾಗ ಊರಿಗೆ ಹೋಗಿದ್ವಲ್ವ, ಹಾಗೆಯೇ ಅಪ್ಪ ಅಮ್ಮನ ಕರ್ಕೊಂಡು ಬಂದಂಗೆ ಆಗುತ್ತೆ, ಹಾಗೆ ತೋರಿಸ್ಕೊಂಡು ಹೋಗಂಗಾಗುತ್ತೆ ಅಂತೇಳಿ ನಾವು ಸ್ವಲ್ಪ ಅರ್ಜೆಂಟ್ ಮಾಡಿಬಿಟ್ಟು ಟಿಕೆಟ್ಗೆಲ್ಲ ಬುಕ್ ಮಾಡ್ಕೊಂಡ್ವಿ. ಹಾಗೆಯೇ ನನ್ನ ತಮ್ಮನ ಕೂಡ ತುಂಬ ಟ್ರೈ ಮಾಡ್ದ ಅವನು, ಬಟ್ ಅವನಿಗೇನೆ ಟಿಕೆಟ್ ಇಲ್ಲಿ ಸಿಗಲಿಲ್ಲ. ನಾವು ಒಂದು ವಾರದಿಂದ ಟ್ರೈ ಮಾಡಿ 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 ಫೈನಲ್ಲಿ ಇಲ್ಲಿ ಚನ್ನರಾಯಪಟ್ಟಣದಲ್ಲಿ ಟಿಕೆಟ್ ಸಿಕ್ತು. ಸೊ ಈ ಸಕ್ಕತ್ತಾಗಿದೆ ಮೂವಿ ಮಾತ್ರ. ಯಾರೆಲ್ಲ ನೋಡಿದ್ದೀರಾ ಮೂವಿನ ದಯವಿಟ್ಟು ಕಮೆಂಟ್ ಮಾಡಿ ಆಯಿತಾ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಜಾಸ್ತಿ ತಟ್ ನೈಂಟಿ ತ್ರೀ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿರೋರು ಜಾಸ್ತಿ. ಹಾಗೆ ಫೈನಲ್ ಫಿಲ್ಮ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ನೋಡ್ತಿದ್ರೆ ಎಷ್ಟು ಜನ ಇತ್ತು ಗೊತ್ತಾ, ತೋರಿಸ್ತೀನಿ.
ಮೂವಿ ಮುಗಿಸ್ಕೊಂಡ್ ಬಂದ್ವಿ. ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಜನ. ಸೂಪರ್ ಆಗಿತ್ತು ಫಿಲ್ಮ್ ಮಾತ್ರ, ಸಖತ್ತಾಗಿತ್ತು ಫಿಲ್ಮ್ ಮಾತ್ರ. ಮನೆಗೆ ಹೋಗ್ಬೇಕು.
ಫಿಲ್ಮ್ ಬಗ್ಗೆ ಹೇಳಬೇಕು ಅಂದರೆ ಅಷ್ಟು ದೂರ ಹೋಗಿ ಟಿಕೆಟ್ ಬುಕ್ ಮಾಡಿ ಕಾದು ಹೋಗಿದ್ದಕ್ಕೂ ಒಂದು ಸಾರ್ಥಕ ಅಂತ ಅನ್ನಿಸ್ತು, ಸಮಾಧಾನ ಅಂತ ಅನ್ನಿಸ್ತು. ಹಾಗೆ ಬರಬೇಕಾದ್ರೆ ನೋಡಿ ನಮ್ಮ ಹಾಸನಾಂಬೆ ದೇವಸ್ಥಾನದ್ದು ಅದೇ ಈಗ ಎಲ್ಲ ಮುಗ್ದೋಗಿದೆ, ಬಟ್ ಆವಾಗ ಇದ್ದಾಗ ನೋಡಿ ಲೈಟಿಂಗ್ಸ್ ಹೇಗಿತ್ತು ಅಂತ ಹೇಳಿ ಸಖತ್ತಾಗಿತ್ತು. ಇದು ಇಲ್ಲಿ ಡೈರಿ ಸರ್ಕಲ್ ಹತ್ರ ತುಂಬ ಚೆನ್ನಾಗಿದೆ ಅಲ್ವಾ ಲೈಟಿಂಗ್ಸ್ ಎಲ್ಲ, ನನಗಂತೂ ತುಂಬ ಖುಷಿ ಆಯಿತು. ಹಾಗೆಯೇ ನಾಳೆ ಅತ್ತೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಅಪ್ಪ ಅಮ್ಮ ಎಲ್ಲ.
ನಿನ್ನೆ ಫಿಲ್ಮ್ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ. ನಿನ್ನೆ ಫಿಲ್ಮ್ ಹತ್ರ ಸಖತ್ತಾಗಿತ್ತು, ನಾನು ನಿಮ್ಗೆ ಹೇಳಿದ್ದೀನಿ. ಹಾಗೆ ಇವಾಗ ನಮ್ಮ ಅತ್ತೆ ಮನೆಗೆ ಹೋಗೋಣ ಅಂತ ಹೊರಟಿದ್ದೀವಿ. ಈಕೆ ಎಲ್ಲರೂ ಹೊರಟಿದ್ದಾರೆ. ಸೊ ಅತ್ತೆ ಮನೆಗೆ ಹೊರಟಿದ್ದೀವಿ. ಈಗ ನಾನು ಹೊರಟ್ಬಿಟ್ಟು ಅದಲ್ಲಲ್ಲ ನಮ್ಮಪ್ಪಂಗೆ ಮರ್ತೋಗಿ.
ಅತ್ತೆಗೂ ಹುಷಾರಿಲ್ವಲ್ಲ, ಹಾಗಾಗಿ ನಾವೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಅತ್ತೆ ಸ್ನಾನಕ್ಕೆ ಹೋಗಿದ್ರು. ಸ್ನಾನದಿಂದ ಬಂದ ತಕ್ಷಣ ನಮ್ಮನ್ನು ನೋಡಿ ಫುಲ್ಲು ಬೇಜಾರು, ಒಂಥರ ಮುಖದಲ್ಲೆಲ್ಲ ಸಪ್ಪೆ, ಕಣ್ಣಲ್ಲಿ ನೀರು ಬಂದಂಗೆ ಆಗ್ಬಿಟ್ಟಿತ್ತು ಪಾಪ.
ಈಗ ನಾವು ನಮ್ಮ ಅತ್ತೆ ಮನೆ ಮುಗಿಸ್ಕೊಂಡು ಇವಾಗ ನಾವು ಹೋಗ್ತಾ ಇದ್ದೀವಿ. ಬೈ ವಾಕ್ ಹೋಗೋಣ. ನಮ್ಮ ಅಪ್ಪಂಗೆ ವಾಕೆ ಮಾಡಿಲ್ವಲ್ಲ, ಹಾಗಾಗಿ ಬೈ ವಾಕ್ ಹೋಗೋಣ ಅಂತ ಹೇಳಿ ವಾಕ್ ಮಾಡ್ತಾ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಸ್ವಲ್ಪ ದೂರ ಅಷ್ಟೇ ನಮ್ಮ ಮನೆ, ಹಾಗಾಗಿ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಹಲೋ, ಗುಡ್ ಮಾರ್ನಿಂಗ್. ಬೆಳಗ್ಗೆ ನಾಲ್ಕು ಗಂಟೆ ಆಗಿದೆ, ಇವಾಗ ಎದ್ದಿದ್ದೀವಿ. ಸೊ ಇನ್ನು ಹೊರಡಬೇಕು, ಎಲ್ಲಿಗೆ ಹೋಗ್ತೀವಿ ಅಂತ ನಾನು ಹೇಳ್ತೀನಿ ಮುಂದೆ. ಈಗ ನಾನು ಎದ್ದಿದ್ದೀನಿ, ಇನ್ಯಾರೂ ಎದ್ದಿಲ್ಲ, ಇವಾಗ ಹೋಗಿ ಎಲ್ಲರನ್ನೂ ಏಳಿಸ್ಬೇಕು. ಸೊ ಇನ್ನೂ ಸ್ನಾನ ಆಗಿಲ್ಲ, ಬ್ರಷ್ ಮುಖ ತೊಳೆದಿಲ್ಲ, ಇನ್ನೇನು ಮಾಡಿಲ್ಲ. ಸೊ ಇವಾಗ ಹೋಗ್ಬಿಟ್ಟು ಸ್ನಾನ ಮಾಡಿಲ್ಲ, ಮುಖ ತೊಳೆದಿಲ್ಲ, ಈಗ ಹೋಗ್ಬಿಟ್ಟು ಮಾಡಬೇಕು. ಸೊ ನಾನು ಹೊರಟ್ಬಿಟ್ಟು ಸಿಗ್ತೀನಿ.
ನಂದು ಇವಾಗ ಸ್ನಾನ ಆಯಿತು, ಇವಾಗ ಸ್ನಾನ ಆಗಿ ಬಂದಿದ್ದೀನಿ. ಈಗ ಸ್ಯಾರಿ ಹಾಕಿದ್ದೀನಿ, ಯಾಕೆಂದರೆ ದೇವಸ್ಥಾನಕ್ಕೆ ಹೋಗಬೇಕು, ಹಾಗಾಗಿ ಸೀರೆ ಹಾಕ್ಕೊಂಡಿದ್ದೀನಿ. ಸೊ ಇನ್ನೆಲ್ಲ ಸ್ನಾನ ಮಾಡ್ತಿದ್ದಾರೆ, ಎಲ್ಲ ರೆಡಿ ಆಗ್ತಿದ್ದಾರೆ. ರೆಡಿಯಾಗಿ ಆಮೇಲೆ ಹೊರಟ್ಮೇಲೆ ಸಿಗ್ತೀನಿ.
ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೆ. ಇನ್ನೆಲ್ಲರೂ ಎದ್ದು ಸ್ನಾನ ಮಾಡಿ ಎಲ್ಲ ಹೊರಡಬೇಕಾದ್ರೆ ನೋಡಿ ಆರೂವರೆ, ಆರು ಗಂಟೆ ಆರೂವರೆ ಆಗೇ ಹೋಯಿತು. ನೋಡಿ ಇಲ್ಲಿ ಬೆಳಕಾಗ್ತಾ ಇದೆ, ಎಲ್ಲ ಫುಲ್ ಮಿಸ್ಟ್ ಅಂದರೆ ಮಿಸ್ಟ್ ತುಂಬಿಸ್ಕೊಂಡಿತ್ತು. ಸೊ ಎಲ್ಲ ತಿಂಡಿ, ಇನ್ನೂ ತಿಂಡಿ ಹೊರಗಡೆ ಎಲ್ಲಾದರೂ ಮಾಡೋಣ ಹೋಗಬೇಕಾದ್ರೆ ಅಂತ ಹೇಳ್ಬಿಟ್ಟು ಏನು ತಿಂಡಿ ಏನೂ ಮಾಡಿಲ್ಲ, ಎಲ್ಲ ನೀರು ತೊಗೊಂಡಿದ್ದೀವಿ. ಹಾಗೆ ಮತ್ತು ನಮ್ಮ ಅಪ್ಪಂಗೆ ಏನು ಮೆಡಿಸಿನ್ ಬೇಕು ಅದನ್ನೆಲ್ಲ ತೊಗೊಂಡಿದ್ದೀವಿ. ಸೊ ದೂರ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಗೆಸ್ ಮಾಡ್ತಾ ಇದ್ದೀರಾ? ಸೊ ತುಂಬ ಸ್ವಲ್ಪ ದೂರನೇ ಹೋಗ್ತಾ ಇದ್ದೀವಿ ಅಂತ ಹೇಳ್ಬೋದು. ಬೇರೆ ಊರಿಗೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತ ನಾನು ನಿಮ್ಮ ಹತ್ರ ಹೇಳ್ತೀನಿ, ಶೇರ್ ಮಾಡ್ಕೊತೀನಿ, ಹಾಗೆ ನಿಮಗೂ ನಿಮಗೂ ಕೂಡ ತೋರಿಸ್ತೀನಿ. ಸೊ ತುಂಬ ಚೆನ್ನಾಗಿತ್ತು ಜರ್ನಿ ಮಾತ್ರ, ಸಖತ್ತಾಗಿತ್ತು. ನಾನು ಸ್ವಲ್ಪ ನಿನ್ನೆ ಹಿಂದಿನ ದಿನವೂ ಕೂಡ ಸ್ವಲ್ಪ ಲೇಟಾಗಿತ್ತು ಮಲಗಬೇಕಾದ್ರೆ, ಮತ್ತು ನಾಲ್ಕು ಗಂಟೆಗೆ ಎದ್ದಿರೋದ್ರಿಂದ ಸ್ವಲ್ಪ ನಂಗೆ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು. ಅದು ಬಿಟ್ಟರೆ ಇನ್ನೇನು ಸಮಸ್ಯೆ ಇರಲಿಲ್ಲ. ಸೊ ಇನ್ನೂ ಎಲ್ಲ ಲೈಟಿಂಗ್ಸ್ ಎಲ್ಲ ಈಗೀಗ ಎಲ್ಲ ಫುಲ್ ಹಾಫ್ ಆಗ್ತಾಯಿತ್ತು. ಅಂದರೆ ನಾವು ಆರು ಆರೂವರೆಗೆ ಹೊರಟಿರೋದ್ರಿಂದ ಅಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕಿದ್ರಲ್ವ, ಅದಿನ್ನೂ ಆನಲ್ಲೇ ಇತ್ತು. ಸ್ವಲ್ಪ ಆಫ್ ಆಗೋಕ್ಕೆ ಇನ್ನೂ ಟೈಮ್ ತೊಗೊತಾಯಿತ್ತು. ಸೊ ಹಾಗಾಗಿ ನಾವು ಕೂಡ ಹೊರಟ್ವಿ. ಇವಾಗ ಹೊರಟ್ಬಿಟ್ಟು ನಾವು ಎಲ್ಲಿಗೆ ಹೋಗ್ತೀವಿ ಅಂತ ನಾನು ನಿಮ್ಮ ಜೊತೆ ಹೇಳ್ತೀನಿ. ಸೊ ನಮ್ಮ ಜರ್ನಿ ಹೇಗಿತ್ತು ಅಂತ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ. ಬನ್ನಿ ಹೋಗೋಣ.
ಈಗ ನಾವು ಬಂದಿದ್ದೀವಿ, ಇವಾಗ ಮೈಸೂರು ಹತ್ತಿರ ಇದ್ದೀವಿ. ಟೈಮ್ ಬಂದ್ಬಿಟ್ಟು ಎಂಟೂವರೆ ಆಗಿದೆ. ಸೊ ತಿಂಡಿ ತಿನ್ನೋಣ ಅಂತ ಬಂದಿದ್ದೀವಿ. ಸೊ ತಿಂಡಿ ತಿನ್ಕೊಂಡು ಇನ್ನು ನಮ್ಮ ಪಯಣ ಶುರು ಮಾಡ್ತೀವಿ. ಸೊ ಸೀರೆನ ಇವತ್ತು ಸೀರೆ ಉಟ್ಟಿದ್ದೀನಿ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋದಲ್ವ ಅಂತೇಳಿ ಸೀರೆ ಉಟ್ಕೊಂಡಿದ್ದೀನಿ. ಸೊ ನೋಡೋಣ, ಒಳಗಡೆ ಹೋಗಿ ತಿಂಡಿ ತಿನ್ಕೊಂಡು ಬರೋಣ.
ಈಗ ತಿಂಡಿ ಎಲ್ಲ ಮಾಡಿಕೊಂಡು ನಾಳೆ ಇದೇ ಜರ್ನಿನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.